ಈಗ ನಮ್ಮ ತರುಣ ಹಾಗೇನೆ ನಮ್ ಸುಧಾ ಇವ್ರಿಬ್ರು ಗಂಡ ಇಡ್ತೀರಿ ಹೆಂಗೆ ಎಷ್ಟು ಚೆನ್ನಾಗಿ ಅಂತಂದ್ರೆ ಈತನಿಗೆ ಏನ್ ಬೇಕು ಅಂತ ಆತನಿಗೆ ಗೊತ್ತು ಆತನಿಗೆ ಏನ್ ಬೇಕು ಅಂತ ಈತನ್ ಚೆನ್ನಾಗುತ್ತೆ ಇವ್ರಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಮಾಸ್ತಿಯವರು ಆಮೇಲೆ ಪ್ರಕಾಶ್ ಹೆಗಿಟ್ರು ಇವರು ನಾಲ್ಕೈದು ಜನ ಸೇರ್ಕೊಂಡ್ರೆ ಎಂಥವ್ರಿಗೆ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇವ್ರ ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೂಡ ಯಾರಿಗೆ ಯಾರ್ಗಿಂಗ್ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ ಹಿಡ್ಕೊಂಡು ಒಂದು ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ಕೇಳಿ ಯಾಕಂದ್ರೆ ರಾಮ್ ಲಕ್ಕೋಡ್ ಫೈಟ್ ಮಾಡಿದ್ದು ಎಲ್ಲ ನೋಡಿದ ಯೂಶ್ವಲಿ ಒಂದು ಐವತ್ತು ಸಿನಿಮಾ ನಾಲ್ಕು ಕಾಲಕ್ ಫೈಟ್ ಅಂದ್ರೂ ಕೂಡ ಹೆಚ್ಚು ಒಂದು ನಾಲ್ವರು ಫೈಟ್ ಆಗಿರ್ಬೋದು ಅಂತ ಅನ್ಕೊಳ್ತೀನಿ ಆದ್ರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದೀನಿ ಇಲ್ಲ ಏನೋ ಅರ್ಥ ಪಟ್ಟಿದೀವಿ ಅಂತ ಅನ್ಬಿಟ್ಟು ಮೂರು ಫೈಟ್ ಮಾಡಿದೀವಿ ಫೈಟ್ ಎರಡು ಕೈ ಇದೆ ಇನ್ನೊಂದು ಫೈಟ್ ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟ್ ಅಲ್ಲಿ ಕೈಗಳೇ ಇಲ್ಲ ಅವ್ನು ಹೆಂಗ್ ಫೈಟ್ ಮಾಡುವ ನೀವು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಕ್ ನಿಮ್ಗೆ ಬಟ್ ಯಾ ಬಟ್ ಮೂರ್ ಫೈಟ್ ಅನ್ನು ಮೂರ್ ತರ ಇದೆ ಏನಿಗೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸದೇನ್ ಮಾಡಿದಿರ ನೀವು ಅದೇ ಫೈಟ್ ಅಲ್ಲ ಅಂತ ಈಗ ಕೊಟ್ಟಿದ್ದೀನಿ ನಾನು ಹೇಳ್ತಾ ಇದ್ದೀನಿ ಮೂರೇ ಫೈಟ್ ಇಡೀ ಸಿನಿಮಾ ನೋಡೋಣ ಒಂದ್ ಫೈಟ್ ಎರಡು ಕೈ ಇದೆ ಒಂದು ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಅಲ್ಲಿ ಎರಡು ಕೈಗಳಿಲ್ಲ ಸೊ ಇಷ್ಟು ಸಾಕು ಅಂತ ಅನ್ಕೊಳ್ತೇನೆ ಏನಕ್ಕೆ ಸ್ಪೆಷಲ್ ಅಂತ ಹೇಳ್ತೀವಿ